ನಮಸ್ಕಾರ ಸ್ನೇಹಿತರೆ, ಶುಭೋದಯ. ನೋಡ್ರಿ, ಇವತ್ತು ಹೀರೆಕಾಯಿಯಿಂದ ಚಟ್ನಿ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಹೀರೆಕಾಯಿನ ಸ್ವಚ್ಛಗೆ ತೊಳ್ಕೊಂಡು ಈಗ ಗುಂಡು ಗುಂಡಕ್ಕೆ ಹೋಳ್ಕೊಂಡು ಹುರ್ಕೋಬೇಕ್ರಿ ಹಂಚೊಳಗೆ. ನಾ ಹುರಿಯೋದನ್ನು ವಿಡಿಯೋ ಮಾಡಲಿಲ್ಲ, ತೋರಿಸ್ತಾ ಇದ್ದೀನಿ ಹುರಿದದ್ದನ್ನು. ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹೀರೆಕಾಯಿ ಇಲ್ಲ ಈರುಳ್ಳಿನ ಹುರಿದ್ಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆರಬೇಕಿವು. ಹುರಿಯೋದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ. ಮತ್ತು ಶೇಂಗಾ, ನಮ್ಮಲ್ಲಿ ಡಬಲ್ ಬಟ್ಟಿ ಆದಂಥ ಹುರಿದದ್ದು ಶೇಂಗಾ ಕಾಳು ಸಿಗ್ತಾವು ಅಂಗಡೀಲಿ, ಅವನ್ನ ಸಿಪ್ಪೆ ಸುಲ್ಕೊಂಡಿದ್ದೀನಿ. ಜೀರಿಗೆ, ನಿಂಬೆಹಣ್ಣು ಹುಳಿಗೆ, ಸ್ವಲ್ಪ ಕೊತ್ತಂಬರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬಿಡೋದು. ಮಸ್ತದ ಚಟ್ನಿ ಆಗ್ತೈತೆ ನೋಡಿರಿ. ದೋಸೆಗೆ, ಇಡ್ಲಿಗೆ, ಪಡ್ಡಿಗೆ, ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದಿಗೆ. ಮುದ್ದೆ ಮಾಡ್ತೀರಲ್ರಿ, ರಾಗಿ ಮುದ್ದೆನ, ಅದಕ್ಕೂ ಟೇಸ್ಟಿ ಆಗಿರ್ತೈತೆ ರೀ ಇದು. ಜೋಳದ ಮುದ್ದೆಗೆ, ಉಪ್ಪಿಟ್ಟಿಗೆ ಬೇಕಾದ್ದಕ್ಕೆ ಹಚ್ಕೊಂಡು ತಿನ್ಬೋದು ರೀ ಇದನ್ನು. ಬಿಸಿ ಬಿಸಿ ಅನ್ನಕ್ಕಂತೂ ಮಸ್ತ್ ಇರ್ತೈತೆ ನೋಡಿರಿ. ನೋಡಿರಿ, ಈ ರೀತಿ ಎಲ್ಲ ಹುರ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ಬಿಡೋದು. ಹೀರೆಕಾಯಿ ಚಟ್ನಿ ರೆಡಿ ಆಗ್ತೈತಿ. ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪೂರ್ತಿ ವಿಡಿಯೋ ನೋಡಿರಿ. ಹೀರೆಕಾಯಿ ಚಟ್ನಿ ಮಾಡೋದನ್ನು ತೋರಿಸ್ತೀನಂತ ನೋಡಿ ಫ್ರೆಂಡ್ಸ್. ನಾನೆಲ್ಲ ಜಾರಿಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ ಇವನ್ನ. ಹೀರೆಕಾಯಿ, ಆಮೇಲೆ ಶೇಂಗಾ, ಜೀರಿಗೆ, ಸ್ವಲ್ಪನೇ ಉಪ್ಪು, ಮತ್ತು ಸ್ವಲ್ಪ ನೀರು ಹಾಕೋತೀನಿ, ಒಂದಿಷ್ಟು ಕೊತ್ತಂಬರಿ ಹಾಕೋತೀನಿ. ಇಲ್ಲಿ ದೋಸೆ ರೆಡಿ ಆಗ್ತಾಯಿದೆ. ಹೀರೆಕಾಯಿ ಚಟ್ನಿ ದೋಸೆ ಮಸ್ತ್ ಇರ್ತೈತೆ ನೋಡಿರಿ ನಾಷ್ಟಕ್ಕೆ. ನೋಡಿರಿ ಹೆಂಗೆ ಬಂದದ ದೋಸೆ, ಗರಿಗರಿಯಾಗಿ ಮಸಾಲೆ ದೋಸೆ ಥರ ಬಂದೈತೆ ನೋಡಿರಿ. ನೋಡಿರಿ, ನಾನು ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟೆ ಇದಕ್ಕೆ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಬ್ತೀನಿ.
ನೋಡ್ರಿ ಇಲ್ಲೇ ಹೀರೆಕಾಯಿ ಚಟ್ನಿ ಮಸ್ತ್ ಆಗೈತೆ ನೋಡ್ರಿ. ಕಲರ್ ಎಷ್ಟು ಭಾರಿ ಆಗೈತೆ ನೋಡ್ರಿ ಇದು. ಹುರಿದು ಬಿಟ್ಟು ಮಾಡಿದ್ರೆ ಚಟ್ನಿ ಮಸ್ತ್ ಇರ್ತೈತೆ ರೀ. ಎರಡು ದಿನ ಇಟ್ಟು ತಿನ್ಬೋದು ಇದನ್ನು. ದೋಸೆಗೆ, ಅನ್ನಕ್ಕೆ ಬೇಕಾದ್ದಕ್ಕೆ ಕಾಂಬಿನೇಷನ್ ಮಾಡ್ಕೋಬೋದು ರೀ. ನೋಡಿರಿ, ಬಿಸಿ ಬಿಸಿ ದೋಸೆ ಮತ್ತು ಹೀರೆಕಾಯಿ ಚಟ್ನಿ. ಕಾಯಿ ಚಟ್ನಿನೂ ಮಾಡ್ಕೋಬೋದು, ಆಲೂಗಡ್ಡೆ ಪಲ್ಯನೂ ಮಾಡ್ಕೋಬೋದು. ಈ ಥರ ಮಾಡಿ ನೋಡಿದರೆ ಹೊಸ ಟೇಸ್ಟ್ ಇರುತ್ತಲ್ಲ. ನೋಡಿರಿ, ಮಾಡಿರಿ, ಕಲ್ಕೋರಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಸ್ತ್ ಇರ್ತೈತೆ ನೋಡಿರಿ ಈ ಥರ ದೋಸೆ ಚಟ್ನಿ. ರುಚಿ ಅಂತೂ ಭಾರಿ ಆಗ್ಯದ ನೋಡ್ರಿ ಇದು. ಟೇಸ್ಟ್ ಭಾರಿ ಆಗ್ಯದ ರೀ. ಹುಳಿ ಹುಳಿ ಸ್ವಲ್ಪ ನಿಂಬೆಹಣ್ಣು ಹಾಕಿನಲ್ಲ, ಹುಳಿ ಖಾರ ರುಚಿ ಮಸ್ತ್ ರುಚಿ ಇರ್ತೈತೆ ನೋಡ್ರಿ. ಹೀರೆಕಾಯಿ ಚಟ್ನಿ ಮಸ್ತ್ ಬಂದದ್ರಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ದೋಸೆ ಚಟ್ನಿ. ಇವತ್ತಿನ ನಾಷ್ಟ ನಮಗಿದು. ಬರ್ರಿ ನಾಷ್ಟ ಮಾಡೋಣ ಎಲ್ಲರೂ.